ಬೇಗ ಇನ್ನೂರು ಹಾಕು ಸಾಕು.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ? ಅಣ್ಣ ಇನ್ನು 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 ಏನೋ ಬೇಕಣ್ಣ. ಇದು ಸರಿಯಾಗ್ಲಿಲ್ವೇ?
ಇವ್ನು ನೋಡಕ್ ಹಿಂಗ್ ಕಾಣ್ತಾನಷ್ಟೇ, ಫುಲ್ ಟೈಟ್ ಆಗ್ತಾನೆ ಇನ್ನು ಸ್ವಲ್ಪ ಹೊತ್ತು ನೋಡ್ಬಿಟ್ರೆ.
Yes, I'm an alcoholic. I have a drinking problem.
ಪ್ರೆಸಿಕಲ್ಗೆ ಇಲ್ಲಿ ನೋಡಪ್ಪ, ನಮ್ಮ ಹುಡುಗ ನೆಟ್ವರ್ಕ್ ಸಿಗ್ತಿಲ್ಲ ಅಂತ ಹೇಳ್ದ, ಅದಕ್ಕೆ ನಮ್ಮ ಬದಿನ ಮೇಲೆ ಕಳ್ಸಿದೀನಿ. ಲಿಂಕ್ ಹಾಕ್ಬಿಟ್ರೆ ಫುಲ್ ನೆಟ್ವರ್ಕ್ ಸಿಗುತ್ತೆ. ಇವನೊಬ್ಬ ಬ್ಯಾಟ್ಸ್ಮ್ಯಾನು, ಈ ಗಣೆ ಒಬ್ಬ ಬ್ಯಾಟ್ಸ್ಮ್ಯಾನು.
ಇಲ್ಲ ಸರ್. ನನ್ನ ಮಗನೇ ಬ್ಯಾಟ್ ಅಷ್ಟು ಉದ್ದ ಇಲ್ಲ, ಬ್ಯಾಟಿಂಗ್ ಮಾಡ್ತೇನೋ?
ನೋಡಿ ಸ್ವಾಮಿ, ನಾವಿರೋದು ಹೀಗೆ. ನೋಡಿ ಸ್ವಾಮಿ, ಸ್ವಾಮಿ ನೋಡಿ ಸ್ವಾಮಿ.
ಇವತ್ತು ನಾವು ನಮ್ಮ ತೋಟ ಪಾರ್ಟಿ ಮಾಡಕ್ ಬಂದ್ರೆ ನಾನು ಆಗ್ಲೇ ತೋರಿಸಿದ್ನಲ್ಲ ಇಬ್ರು, ನಾಳೆಗೆ ಎಕ್ಸಾಮ್ ಐತಿ, ಆದ್ರೂ ಇಲ್ಲಿ ಬಂದಿದ್ದಾರೆ. ಸರಿಯಾಗಿ ಉಂಟಾರ ಮಾತ್ರ. ನಾವೇನ್ ನೋಡೋದು, ಅವರು ಹೆವಿ ಬ್ಯಾಟ್ಸ್ಮನ್ ಅಂದ್ರೆ ಹೆವಿ ಬ್ಯಾಟ್ಸ್ಮನ್ಸ್. ಈಗ ತೋರಿಸ್ತೀನಿ ನೋಡ್ರಿ ಅವ್ರು ಯಾರು ಬ್ಯಾಟ್ಸ್ಮನ್ಸ್ ಅಂತ ಹೇಳ್ಬಿಟ್ಟು ನಿಮಗೆ. ಹೇಳಿದ್ನಲ್ಲ ಒಳ್ಳೆ ಬ್ಯಾಟ್ಸ್ಮನ್ ಅಂತ. ಇವನೊಬ್ಬ ಬ್ಯಾಟ್ಸ್ಮನ್, ಈ ಗಣೆ ಒಬ್ಬ ಬ್ಯಾಟ್ಸ್ಮನ್, ಇಬ್ರು ಸರಿಯಾದ ಬ್ಯಾಟ್ಸ್ಮನ್ಗಳು ಇವ್ರಿಬ್ರು. ಇವರೇ ಕೋಚು, ಹೆಡ್ ಕೋಚ್ ಇವರು, ಎಲ್ಲಾರ್ಗು ಕೋಚ್ ಇವರೇ. ಮತ್ತೆ ಇವನು ಮತ್ತೆ ಜಯ ಹೆಡ್ ಕೋಚ್ಗಳು. ನಮ್ಮ ಪ್ರೊಫೆಷನಲ್ ಭಟ್ಟ ಇವನಯ್ಯ ಜಯ್ಯಪ್ಪ ಅಂತ ಹೇಳ್ಬಿಟ್ಟು. ಯಾರಾದರೂ ಮನೇಲಿ ಅಡುಗೆ ಮಾಡ್ಬೇಕು ಅಂತಂದ್ರೆ ಯಾವ್ದಾರು ಫಂಕ್ಷನ್ ಇದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ರಿ, ನಂಬರ್ ಹಾಕ್ತೀನಿ. ಸಖತ್ತಾಗಿ ಅಡುಗೆ ಮಾಡ್ತಾರೆ ನಮ್ಮ ಭಟ್ರು. ಏ ಇನ್ಸ್ಟಾಗ್ರಾಮ್ I D ಹೇಳು. ಜೈಕುಮಾರ್ ಎಂ ಜೆ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮ್ I D ಇದೆ. ನಮ್ಮ ಜೈಕುಮಾರ್ ಚಿನ್ನು ಅವ್ರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಬ್ರೋ ಬೆಂಗಳೂರಿಂದ ಬಂದಿದ್ದಾರೆ.
ಮಚ್ಚಿ.
Hi friends.
ಎಲ್ಲ ದಾನಿಗಳು ಒಬ್ಬ ಒಬ್ಬ ದಾನಿಗಳು ದಾನಿಗಳು ಒಂದು.
ಇವತ್ತು ಪಾರ್ಟಿಯ ದಾನಿಗಳು ಇವರೇಯ, ನಮ್ಮ ಬ್ರೋಗಳು. ಬ್ರೋ ಬನ್ನಿ ಬ್ರೋ, ನೀವು ಕೂಡ.
ಬನ್ನಿ, ಬನ್ನಿ. ಒಬ್ಬ ಆರ್ನೂರು ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ ಮಹಿಳೆಯರು.
ಎರಡು ತಿಂಗಳು ಪೇಮೆಂಟ್ ಅಲ್ಲಿ ಇವತ್ತು ಪಾರ್ಟಿ ಕೊಟ್ಟಿದ್ದಾರೆ. ನಮ್ಮ ಮೈಲಾರಿ ಇದಾನಲ್ಲ ಇವನು ಮುಂಚೆಗೆ ಸರಿಯಾದ ಬಟ್ಟ. ಯಾಕೆ ಅಂತಂದ್ರೆ ಇವಾಗ ಬೆಂಗಳೂರಿಗೆ ಹೋಗ್ಬಿಟ್ಟನಷ್ಟೇ. ಇಲ್ಲ ಈಗ ಹಂಗ ಕರ್ಸಿದ್ವಿ, ಬೆಂಗಳೂರಿಂದನೇ ಕರ್ಸಿದ್ವಿ ಅಡುಗೆ ಮಾಡಕ್ಕೆ. ಅನ್ನ ಮಾಡಕ್ ಬರೀ ಕರ್ಸಿರೋದು ಇವನಿಗೆ, ಬೆಂಗಳೂರಿಂದ ಫುಲ್ ಪೇಮೆಂಟ್ ಕೊಟ್ಟು ಕರ್ಸಿರೋದು.
ಸಾಕಣ ಅಣ್ಣ, ದಮ್ ಕಟ್ಟ ಸಾಕಣ.
ಅಷ್ಟೇ ಅಷ್ಟೇ, ನಮ್ಮ ಮೈಲಾರಿ ಹೇಳ್ದಾರೆ ಮುಗೀತು ಅಷ್ಟೇ, ಅಡುಗೆನೇ ಆಗೋಯ್ತು. ಇವನು ನೀವು ಮಾಡ್ರಿ ನಾನು ಉಣ್ತೀನಿ, ನಾನು ಸುಮ್ಮನೆ ಹೋಗ್ತೀನಿ ಅಂತ ನೋಡ್ತಾನಷ್ಟೇ.
ಆಯ್ತು, ಆಮೇಲೆ
ನಮ್ಮ ಹುಡುಗ ನೆಟ್ವರ್ಕ್ ಸಿಗ್ತಿಲ್ಲ ಅಂತ ಹೇಳ್ದ, ಅದಕ್ಕೆ ನಮ್ಮ ಬದಿನ ಮೇಲೆ ಕಳ್ಸಿದ್ದೀನಿ. ಲಿಂಕ್ ಹಾಕ್ಬಿಟ್ರೆ ಫುಲ್ ನೆಟ್ವರ್ಕ್ ಸಿಗುತ್ತೆ. ಟೆಕ್ನಾಲಜಿಯ. ಏ ನೆಟ್ವರ್ಕ್ ಸಿಗುತ್ತೆ ಫುಲ್ ಇಲ್ಲಿ. ಏನ್ ತಿಳ್ಕೊಂಡು ನೀನು? ಟ್ರೈ ಮಾಡು, ಟ್ರೈ ಮಾಡು, ಸಿಗ್ತೈತಿ, ತಿರುಗ್ತೈತಿ ತಿರುಗ್ತೈತೆ, ಸಿಗುತ್ತೆ. ಎಲ್ಲೂ ಹೋಗಿಲ್ಲ, ಅಲ್ಲೇ ಇರುತ್ತೆ ನೋಡು. ಹಂಗೆ ಸ್ವಲ್ಪ ಹುಡ್ಕೋ ಹುಡ್ಕೋ ಮೈಲಾರಿ.
ನಾವೆಲ್ಲ ವೇಟ್ ಮಾಡ್ತಿದ್ವಿ,
ನೆಟ್ವರ್ಕಿಗೋಸ್ಕರ ಸರ್ಚಿಂಗ್ ಮಾಡ್ತಿದ್ದಾನಪ್ಪ.
ಸರ್ಚಿಂಗಲ್ಲೇ.